ಹೌದು ಹೌದು ಹೌದು, ನಮ್ಮೂರ ಸಾಕಾಗಿ ಹೋಗ್ಬಿಡ್ತಪ್ಪ ಮಾರ. ಅದ್ರಾಗ ನಮ್ಮಪ್ಪ ನಮ್ಮವ್ವ ಇದ್ದಾಗ ಶಿಸ್ತು ಕುಡಿದು ತಿಂದು ಇಸ್ಪೆಟ್ ಗಿಸ್ಪೆಟ್ ಆಡ್ತಿದ್ದೆ. ಆದ್ರೆ ನಮ್ಮಪ್ಪ ನಮ್ಮವ್ವ ಸತ್ತ ಮೇಲೆ ನನಗೆ ಉಣ್ಣಾಕ ಸಹಿತ ಗತಿ ಇಲ್ಲಾರ್ದಂಗೆ ಆಗ್ಬಿಡ್ತು. ಇದ್ದ ಆಸ್ತಿ ಪಾಸ್ತಿ ಎಲ್ಲ ಹೊಲಕ್ಕೆ ಮನಿ ಎಲ್ಲ ಕೂಡಿಸಿ ಇಸ್ಪೇಟ್ನ್ಯಾಗ ಸೋತ್ ಬಿಟ್ಟೆ, ಬಾಕ ಬಾರ್ಲೆ ಬಿದ್ದು ಬಿಟ್ಟೆ. ಹಿಂಗಾಗಿ ಮದುವೆ ಆದ್ರೆ ಉದ್ಧಾರ ಹಾಕಿಲ್ಲ ಅಂತ ಯಾರು ನಮ್ಮ ದೋಸ್ತರು ಹೇಳಿದ್ರು. ಮದುವೆ ಆಗ್ಬೇಕಂತ ಎಲ್ಲರೂ ಕೇಳಿ ನಮ್ಮ ಊರಾಗ. ನಾ ಮದುವೆ ಹಾಕಿನಿ, ಹೆಣ್ಣು ಕೊಡ್ರಿ ಹೆಣ್ಣು ಕೊಡ್ರಿ ಅಂದ್ರೆ, ಲೇ ಮಗನ ನಿನಗ ತಿನ್ನಾಕ ಅನ್ನಿಲ್ಲ, ಹೋಗಿ ಹೆಣ್ರ ನೀನು ಸಾಕ್ತಿ ಮಂಗ್ಯಾನ ಮಗನ, ಮೊದಲು ದುಡಿಯಾಕಲಿ ಆಮೇಲೆ ನೋಡೋಣ ಅಂತಂದ್ರು. ಸಿಟ್ಟಿಗೆದ್ದು ಒಂದ ಬರ್ಮಡ ಹಾಕೊಂಡು ಈ ದೊಡ್ಡ ಬ್ಯಾಗ್ನ್ಯಾಗ ಬಂದು ಬಿಟ್ಟಿನಿ. ಈ ಊರಾಗ ಒಂದು ಮನಿ ಬಾಡಿಗೆ ಹಿಡ್ದು ಈ ಊರಾಗ ನನ್ನ ಪರಿಸ್ಥಿತಿ ಅಂತ ಯಾರಿಗೂ ಗೊತ್ತಿಲ್ಲ. ಏನರ ಸುಳ್ಳೊಂದು ಸೊಟ್ಟೊಂದು ಹೇಳಿ ಹೆಂಗಾರ ಮಾಡಿ ಮದುವೆ ಆಗ್ಬೇಕಂತ ಬಂದೀನಿ. ಬೆಳಗಿಂದ ಅಡ್ಡಾಡಕತ್ತೀನಿ, ಈ ಮನಿಗ ಒಟ್ಟ ಬಾಡಿಗೆನ ಸಿಗವಲ್ಲು. ನನಗನ್ಸುತ್ತೆ ಈ ಊರಾಗ ಮಂದಿ ನೋಡಿ ಮನಿ ಕಟ್ಸ್ಯಾರೋ ಏನು ಮನಿ ಕಟ್ಸಿ ಮಂದಿನ ಹೋಗಿಸ್ಯಾರೋ ಒಂದು ಗೊತ್ತಾಗಬಾರ್ದು. ಇನ್ನೊಂದು ಸ್ವಲ್ಪ ತಡೆಯಾಡ್ತೀನಿ, ಎಲ್ಲರೂ ನೋಡ್ತೀನಿ, ಎಲ್ಲರೂ ಸಿಕ್ಕರೆ ಚಲೋ, ಇಲ್ಲಿಕ ಬಸ್ ಸ್ಟ್ಯಾಂಡ್ ಮಕ್ಕೊಂಡು ಎದ್ದು ಯವ್ವಾ ನಾವು ನೆನಸರು ಹೋಗೋ ತೊಣಸೊಳಗೆ ಹೊಡ್ತಿ ಯಾರೋ ಬರಾಕತ್ತಾರಲ್ಲ ಈ ಕಡೆ ಬರ್ಲಿ. ಆಕಿನ ಅಡ್ರೆಸ್ ಪಡ್ರೆಸ್ ಕೇಳಿಸ್ಕೊಂಡು ಇಲ್ಲೇ ಎಲ್ಲರೂ ಹಿಡ್ದ ಬಾವಿ. ನೀ ಯಾರ ಯಾವ ಊರ, ನೀ ಯಾರ ಯಾವ ನಿನ್ನ ಊರ, ಗುರ್ತ ಸಿಕ್ಕಿಲ್ಲ ನಿನ್ನ ಹುಡುಗಿ ನನಗ ಪೂರ, ಕುಣಿಯಕ ಬಂದಿ ನಮ್ಮ ಊರಾಗ ಡಿಜೆ ಹಾಡ ಹಚ್ಚಿ ಮಂದ್ಯಾಗ, ಕುಣಿಯಕ ಬಂದಿ ನಮ್ಮ ಊರಾಗ ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ಏ ಧೋಕೆ ಪ್ಯಾರ್ ಕೆ ಧೋಕೆ, ಏ ಧೋಕೆ ಪ್ಯಾರ್ ಕೆ ಧೋಕೆ, मैं दिल से निकल के रोके, किसी से कोई प्यार ना करे, किसी से कोई प्यार ना करे, किसी से कोई प्यार ना करे, किसी से कोई प्यार ना करे. ನೀ ಯಾರ ಯಾವ ದಿನ ಊರ ಊರ ಊರ.
ಏನ ಗಿಚ್ಚ ಕುಣಿತಾನ ಯಪ್ಪ ತಕತೈ, ಹುಡುಗಿ ಎಂದ ಬರ್ಸತಾನ ಮೈ ಮೈ ಮೈ, ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ. ಎನ್ನ ಗಿಚ್ಚ ಕುಣಿತಾನ ಯಪ್ಪ ತಕತೈ, ಹುಡುಗಿ ಎಂದ ಬರ್ಸತಾನ ಮೈ ಮೈ ಮೈ, ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ. ಯಾ ನಿನ್ನ ಹೋಗೋದು ಹೋಗಿ ಉಣ್ಲಿ, ನಿನಗ್ ಬರ್ಬಾರ್ದು ಬಂದು ಹೋಗ್ಲಿ. ಏ ಅಕ್ಕ ನೀನ್ ಕಾಣ್ತಾವಿಲ್ಲ ನೀನು.
ಮೇಡಮ್ ಅವ್ರ ಆದವ ಇನ್ನೂ ಅದಾವ್ರಿ, ಇದ್ರ ಒಂದ್ ಸ್ವಲ್ಪ ಬರೆದು ಕೊಟ್ಟು ಬಿಡ್ರಿ. ರಾತ್ರಿ ಮಕ್ಕೋಬೇಕ್ರ ಓದ್ಕೋತ್ರ ಮಕ್ಕೋತ ನಿದ್ರೆ ಹತ್ತಾವು. ಏನ್ರಿ ನೀವು? ಅಲ್ಲ, ನಾನು ಯಾವುದೋ ಒಂದು ಟೆನ್ಷನ್ನಾಗ ಹೊಂಟಿದ್ದೀನಿ ರೀ, ನಿಮ್ಗೆ ಹಲೋ ಮೇಡಮ್ ಅನ್ನೋದಕ್ಕೆ ಬಂದು ಧಕ್ಕನ ಹಾದು ಬಿಟ್ರಿ. ಏನು ಮ್ಯಾತ್ ತಗದ್ರಿ ಮೇಡಮ್ ಅವ್ರ?
ಹೌದಾ?
ಹಂಗ ಹಾಸ್ಲಾರ್ದ ಗಾದಿ ಬಂದು ಹಾದಂಗ ಆತ್ ನೋಡ್ರಿ.
ಬಾ
ನಡ್ರಿ
ಹಾಸ್ ಬಂದ್ ಗಾದ ಇಲ್ಲಿ ಬಾ, ಇಲ್ಲಿ ಕುಂಡ್ರ ಬಾ, ಇಲ್ಲಿ ಬಾ ಬಾ.
ಅಲ್ಲಿ ಕುಂಡ್ರಿ, ಸುಮ್ಮ ಅಂದಿನ ಬಿಡ್ರಿ. ಅಲ್ರಿ ಮೇಡಮ್ ಅವ್ರ, ನೀವು ಇದಾವ್ರವ್ರಲ್ರಿ?
ಹಾ ನಾವ್ ಇದವ್ರವ್ರು.
ಚಲೋ ಆತ್ ಬಿಡ್ರಿಪ್ಪ, ನಮಗೂ ನೀವೇ ಬೇಕಾಗಿತ್ತು.
ಯಾ ಏ
ಈ ಊರಾಗ ಒಂದು ಮನಿ ಬಾಡಿಗೆ ಬೇಕಾಗಿತ್ತು, ಸಿಕ್ಕಿ ಚಲೋ ಆತರ. ಈ ಊರಾಗ ಮನಿ ಬಾಡಿಗೆ ಸಿಗ್ತಾವಲ್ಲ ಅಂತ ಕೇಳಾಕ ಬಂದಿದ್ದೆ.
ಅಲ್ಲ, ಹಿಂಗ ಅಡ್ಡಾಡ್ರೆ ಮನಿ ಬಾಡಿಗೆ ಸಿಗ್ತಾವ?
ಮತ್ತೆ ಹಿಂಗೆ ಅಡ್ಡಾಡ್ಲೇನ್ರಿ?
ಗಲಿ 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 ಅಡ್ಡಾಡ್ಬೇಕು, ಓಣಿ ಓಣಿ ತಿರುಗಾಡ್ಬೇಕು, ಹಿಂದ್ ಹೋಗ್ಬೇಕು ಮನಿಯಿಂದ.
ಅಲ್ಲಿ ಯಾಕ್ರಿ?
ಯಾವ ಯಾವ ಬಚ್ಚಲ್ ಮೋರಿ ಒಣಗಿರ್ತಾವಲ್ಲ ಆ ಮನಿ ಖಾಲಿ ಇರ್ತೈತಿ.
ಏ ನಾಟ್ ಹುಚ್ಚಲ್ಲಲ್ರಿ, ನೀವು ಹೇಳ್ದಂಗೆ ಮುಂದೆ ಅಟ್ಟಲ್ಲ ಹಿಂದೆ ಸಹಿತ ಅಡ್ಡಾಡಿದ ಮಗ ನಾನು.
ಹಾ,
ಆದ್ರೆ ಯಾವ ಬಚ್ಚಲ ಮನಿ ಒಳಗೆ ಇದ್ದಿಲ್ರಿ. ಆದ್ರೆ ಮೇಡಮ್ ಅವ್ರು ಎಂಟನೇ ಗಲ್ಯಾಗ ಒಂದು ವಿಚಿತ್ರವಾಗಿ ಓದಿದೆ ನಾನು.
ಏನ್ರಿ ಅದು?
ಅಲ್ಲಿ ಮನೆಯನ್ನು ಬಾಡಿಗೆ ಕೊಡೋದಿದೆ ಅಂತ ಬರೆಯೋ ಬದಲಾಗಿ ಮಗಳನ್ನು ಬಾಡಿಗೆ ಕೊಡೋದಿದೆ ಅಂತ ಬರೆದಿದ್ದ ಮಗ ಅವ.
ಹ್ಮ್
ನಾನು ವಿಚಾರ ಮಾಡಿದೆ, ಪೆಂಡಲ್ ಸೆಟ್ ಬಾಡಿಗೆ ಕೊಡ್ತಾರ, ಸ್ಪೀಕರ್ ಬಾಡಿಗೆ ಕೊಡ್ತಾರ, ಮೈಕ್ ಬಾಡಿಗೆ ಕೊಡ್ತಾರ, ಕ್ಯಾಶೋ ಬಾಡಿಗೆ ಕೊಡ್ತಾರ, ಪ್ಯಾಡ್ ಬಾಡಿಗೆ ಕೊಡ್ತಾರ.
ಹಾ, ಹೌದ್ರಿ ಹೌದ್ರಿ ಹೌದ್ರಿ. ಹ್ಮ್
ಅದೆಲ್ಲ ಬಿಟ್ಟು ಮಗಳನ್ನ ಬಾಡಿಗೆ ಕೊಡ್ತಾರ ನೀವು ಹೆಂಗ? ಏನು ತಾಸು ಗಂಟ್ಲೆ ಕೊಡ್ತಾನೋ, ಏನು ತಿಂಗಳ ಗಂಟ್ಲೆ ಕೊಡ್ತಾನೋ, ಏನು ಆರು ತಿಂಗಳ ಗಂಟ್ಲೆ ಕೊಡ್ತಾನೋ?
ಆ
ಅವನು ಎಷ್ಟ ತ್ರಾಸಾರು ಚಿಂತಲ ವರ್ಷಕ್ಕೆ ಗುತ್ತಿಗೆ ಆಗ್ಬೇಕಂತಂದು ಮ್ಯಾಲೆ ಬಿಟ್ಟೆ ತಳಕ್ ಬಡದ್ ನೋಡ್ರಿ.
ಏನ್ರಿ ಅದ?
ಬಾಕ್ಲಾ ರೀ ತೆಗಿತ್ರಿ ಬಾಗ್ಲ.
ಹಾ,
ಅವನವನು ಒಂದು ಎಪ್ಪತ್ತರಿಂದ ಎಂಬತ್ತು ವರ್ಷದ ಮುದುಕಿ ಬಂತು. ಏನು ಬೇಕಾ ಮೊಮ್ಮಗನ ಅಂತ್ರಿಪ್ಪ. ಶಿವ ಏನು ಬೇಡವ, ತಪ್ಪು ಬಂದಾಳ ಅಂತ ಹೋಗ್ಬಿಟ್ಟೆ.
ಯಾ ತಪ್ಪಿಗೆ ಓದಿರ್ಬೇಕು ನೋಡ್ರಿ ನೀವು.
ಏ ಚಂದ ಕನ್ನಡ ಸರಿ ಕಲ್ತೀನಿ ನಾನು, ಓದಾಕ ಬರ್ತಾ ಜಾಟ್ಟಿ ಕಲ್ಕೊಂಡು ನಾಲ್ಕು ಮಂದಿ ಓದಿ ನಾವು ಅದನ್ನ. ಆ ಮಗಳಂತ ಐತೆ ಅದು.
ಓಹೋ, ನಮ್ಮಪ್ಪ ಕಣ್ಣು ಕನ್ನಂಗಿಲ್ರಿ, ಅದಕ್ಕಾಗಿ ನಮ್ಮಪ್ಪ ಹಂಗ ಬರ್ದು ಬಿಟ್ಟನ್ರಿ.
ಹಾ, ಅವ ಕುಡ್ ನನ್ನ ಮಗ ಅನ್ರಿ ನಿಮ್ಮಪ್ಪ.
ಹ್ಞೂನ್ರಿ.
ಕುಡ್ಯ ಕುಡ್ಯ ಬರ್ದಾನ್ರಿ, ಹಂಗ ನಡೀತ್ ಬಿಡ್ರಿ, ಏನು ವಿಚಾರ ಮಾಡಕ್ ಹೋಗ್ಬೇಡ್ರಿ.
ಅಂದಂಗ ನೀವು ಏನು ಕೆಲಸ ಮಾಡ್ತೀರಿ
ನಾ ಏನು ಮಾಡ್ತೇನೆ ರೀ, ಬೆಳಗ್ಗೆ ಎದ್ಕೊಂಡು ಸೇರ ಕುಡ್ದ. ಯಪ್ಪ ಈಕಿಗೆ ಹೆಂಗೆ ಹೇಳುದು ಮರೆಯ, ನೋಡಾಕು ಚಂದ ಅದಾಳ, ಹೆಂಗಾರ ಮಾಡಿ ಸುಳ್ಳೊಂದು ಸೊಟ್ಟೊಂದು ಹೇಳಿದಿನ. ಹಾ ಪಟಾಕಿ ಸಾರಿಸೇ ಬಿಡುದ. ಆ ಆ ಬಂದೆ ಬಂದೆ. ಹಾಂ ಅಂದಂಗೆ ಮೇಡಮ್ ಅವ್ರ, ನಾನು ಪ್ರೈಮರಿ ಸ್ಕೂಲ್ ಮಾಸ್ಟರ್ ಅದೇನ್ರಿ, ಅಂದ್ರ ಕನ್ನಡ ಶಾಲಿ ಮಾಸ್ತರ್.
ಹೇಳ್ರಿ? ಮಾಸ್ಟರ್ ಇದೀರಾ?
ಅಪ್ಪ ಮಾಸ್ಟರ್ ಎಷ್ಟು ಒಳ್ಳೆ ಸಿಗ್ಸಳ್ಳಕ್ಕೆ ಅಲ್ಲಿ ಅಲ್ಲಿ ಮೇಷ್ಟ್ರೆ, ನೀವು ಯಾವಾಗಾರ ಮಾಸ್ತರ್ ಗೀಸ್ತರ್ ನೋಡ್ರಿ ಇಲ್ಲ ಮಾಸ್ಟರ್ ಅದ ಅಂದ್ಬಿಟ್ಟು ಅಂತಂದೆ.
ಯಾಕ್ರಿ?
ಹ್ಞೂ ನಾವು ಭಾಳ ಮಂದಿ ಕಲಿಸ್ತೇನೆ, ಚಂದ ಕಲಿಸ್ತೇನೆ
ಎಷ್ಟೆಷ್ಟು ಮಂದಿ ಕಲ್ಸಿರಿ ಈಗ?
ನೋಡ್ರಿ. ಈಟ್ ದಿವಸ ನಮ್ಮ ಊರಾಗ ನಾ ಏನು ಮಾಡ್ತಿದ್ದೆ, ಗಂಡ್ಮಕ್ಳು ಕಲಿಸ್ತಿದ್ದೀನಿ ರೀ.
ಹ್ಞೂನ್ರಿ
ಐದು ಸಹಿಸ್ಲಾರ್ದ ನಮ್ಮ ಮಾಸ್ತರ್ಗಳು ಬಿ ಆಫೀಸರ್ ಲೆಟರ್ ಬರೆದು ಆ ಬಿ ಆಫೀಸರ್ ಬಂದು ನೀ ಗಂಡ್ಮಕ್ಳ ಮುಂದೆ ತಂದಿದ್ದು ಸಾಕಪ್ಪ ಇನ್ನ ಜೀವನದಾಗ, ಹೆಣ್ಮಕ್ಳು ಮುಂದೆ ತಗೊಂಬ ಅಂತೇಳಿ ಈ ಊರಿಗೆ ಟ್ರಾನ್ಸ್ಫರ್ ಮಾಡಿಬಿಟ್ರೆ.
ಹ್ಞೂನ್ರಿ. ಹಾ,
ಅದಕ್ಕೆ ಇಲ್ಲಿ ಹೆಣ್ಮಕ್ಳಿಗೆ ಎಷ್ಟೋ ಹೇಳಕ್ ಬಂದೀನಿ.
ಅಬ್ಬಬ್ಬ, ನಿಮ್ಮ ಕೈಯಾಗ ಕಲ್ತವ್ರೆಲ್ಲ ಭಾಳ ಮುಂದೆ ಹೋಗಿರ್ಬೇಕಿಲ್ರಿ?
ಏ ನನ್ನ ಕಡೆ ಕಲ್ತವ್ರು ಎಲ್ಲೆಲ್ಲಿ ಅದಾರಂದ್ರಿ ನೀವು?
ಹ್ಞೂನ್ರಿ.
ಮಾಲಿಕ್ಪುರ ರೋಡ್ನ್ಯಾಗ ಆ ಕಡೆ ಈ ಕಡೆ ಎಲ್ಲ ಆಮ್ಲೆಟ್ ಅಂಗಡಿ ಇಟ್ಕೊಂಡು ಕುಂತಾರಲ್ಲ, ಎಲ್ಲ ನಮ್ಮ ಅವು.
ಆ
ಇಲ್ಲಿ ಏನು ಸೆಮ್ಯುನಿಟಿ ಫ್ಯಾಕ್ಟ್ರಿಯಾಗ ಬೆಲ್ಲದ ಚಾ ಇಟ್ಟಾರ ನೋಡ್ರಿ, ಅವೆಲ್ಲ ನಮ್ಮ ಕ್ಯಾಂಡಿಡೇಟ್ ಅವು.
ಓವಾ, ನಾನು
ಸಿದ್ಧ ಗುರಿಯ ಏನದಾರ ಮೂರ್ ನಾಲ್ಕು ಮಂದಿ ನಮ್ಮ ಕ್ಯಾಂಡಿಡೇಟ್ಗಳು.
ನಾನು ಕಲ್ತಿದ್ನಿ ಅಂದ್ರೆ ಇನ್ನೂ ನಾನು ಇನ್ನೂ ಏನೇನು ಹಾಕಿದ್ನ್ಯೋ ಏನೋ.
ವಿಚಾರ ಮಾಡಕ್ ಹೋಗ್ಬೇಡ್ರಿ ಮೇಡಮ್ ಅವ್ರ, ನನ್ನ ಕೈಯಾಗ ಸಿಕ್ಕಿರಿ ನೀವು ಮೂರು ತಿಂಗಳದಾಗ ಮುಂದ್ ತರ್ತೀನಿ ನಿಮ್ಗೆ.
ಆ ಆ ಮೂರ್ ತಿಂಗಳ ಮುಂದ್ ತರ್ತೀರಾ?
ಸಾಕ್ರಿ, ಎರಡ ತಿಂಗಳದಾಗ ಎರಡೂವರೆ ತಿಂಗಳಿಗೊಮ್ಮೆ ಬಂದಿರ್ತದೆ ರಿಪೋರ್ಟ್ ಅದ, ಆದ್ರ ಸ್ಕ್ಯಾನಿಂಗ್ ಮೇಲೆ ಡಿಪೆಂಡ್ ಇರುತ್ತೆ.
ಕರೆಕ್ಟ್ ಪಟಾಕ್ಷಿ ಹಚ್ಚಬೇಕ ಈ ಮಾತಿಗೆ.
ಆಯ್ತ್ರಿ, ಹಂಗಾದ್ರ ನಾಳೆ ಬರೋ ಮುಂದ ಪಾಟಿ ಪೆನ್ಸಿಲ್ ಪುಸ್ತಕ ಎಲ್ಲ ತಗೊಂಡು ಬಂದ್ಬಿಡ್ತೀನಿ ರೀ.
ನಮ್ಮ ಕಡೆ ಪಾಟಿ ಪೆನ್ಸಿಲ ಪುಸ್ತಕ ಅಂಕಲ್ ಇಂಕ್ಲಿ ನಡೆಯಂಗಿಲ್ಲ ರೀ ಮೇಡಮ್.
ಹ್ಞೂ ರೀ.
ಒಂದ ಒಂದು ಬುಕ್ ತೊಗೊಂಬರ್ಬೇಕು.
ಒಂದ ಬುಕ್ರ್ಯಾ?
ಹಾಂ, ದಾಂಪತ್ಯ ಜೀವನದ ಸಮಸ್ಯೆಗಳು
ಓ, ದಾಂಪತ್ಯ ಅಮಾಶಿಗಳು.
ಇಲ್ಲ ಹುಣ್ಣಿಮೆಗಳು ಯಾವ ದಾಂಪತ್ಯ ಜೀವನದ ಸಮಸ್ಯೆಗಳು ಯಾವ್ದೋ ಬಿಟ್ಟರು ಗಳಗಳನ್ನ ಬಿಡಬೇಡ್ರಿ ನೀವು.
ಓ, ಅಮಾಶಿಗಳು ಅಮಾಶಿಗಳು ಅಮಾಶಿಗಳು.
ಕೆಲಸ ಪಾಸ್ ಆಗತತೆ. ಹ್ಞೂ ಬಂದ್ಬಿಡ್ರಿ.
ಹಂಗಾದ್ರೆ ಎಷ್ಟು ಗಂಟೆಗೆ ಬರ್ಲ್ರಿ?
ಹಾಂ, ನೀವು ಬರ್ಬೇಕಾಗಿದ್ದು ಹಾಂ ನೈನ್ ತರ್ಟಿಗೆ ಬಂದ್ಬಿಡಿ.
ಆಗ ನಮ್ಮ ನಾಯಿ ತಾಟಿಲ್ರಿ ನಮ್ಮ ಮನ್ಯಾಗ.
ಬೆಕ್ ಕುಡ್ದು ಹಾಲಿನ ಬಟ್ಲ ಐತಿಲ್ಲ, ತೊಗೊಂಡು ಬಾ, ತಲೆ ಮೇಲೆ ಡಬ್ಬ ಹಾಕ್ಬಿಡು, ಹೊಯ್ಕೋತ ಹೋಗಿ ನಸರು ಎಣ್ಣೆ ಹೆಚ್ಚಿ.
ಆಯ್ತ್ರಿ, ಆಯ್ತು ಆಯ್ತು ಆಯ್ತು.
ಏ ನಾಯಿ ಬಟ್ಲ ಯಾವ ಮಂಗನ ಮಗ ಕೇಳಿದ? ನೈನ್ ಥರ್ಟಿ ಒಂಬತ್ತುವರೆಗೆ ಬಂದ್ಬಿಡಬೇಕು.
ಆ ಬೆಳಗ್ಗೆ ಒಂಬತ್ತುವರೆಗೆ ಬರ್ತೀನಿ ಬರ್ತೀನಿ ಬರ್ತೀನಿ.
ಏನು ಹುಚ್ಚರದ್ರಿ ನೀವು?
ಯಾಕ್ರಿ
ಅಲ್ಲಿ ಬೇರೆದವ್ರಿಗೆ ಹೇಳ್ತಿರ್ತೀನಿ ನಾನು, ಅಲ್ಲಿ ಸರಿ ಆಗತ್ತೆ ಹೇಳಾಕ. ಎಲ್ಲ ಕೆಲಸ ಮುಗಿಸಿದ್ರು ಹಾಂ ರಾತ್ರಿ ಒಂಬತ್ತುವರೆಗೆ ಬಂದ್ಬಿಡ್ರಿ ನೀವು.
ರಾತ್ರಿ ಒಂಬತ್ತುವರೆಗೆ ಒಳ್ರಿ ನಮ್ಮ ಅಪ್ಪ ಬೈತಾನು.
ಅವ್ನ ಕಣ್ಣ ಕಾಣಂಗಿಲ್ಲ ಕೂಡ್ ನನ್ನ ಮಗ್ಗ ಚಸ್ಮಾ ಎಲ್ಲರ ಮುಚ್ಚಿಟ್ಟು ಬರ್ರಿ, ಅವ್ನು ಹುಡುಕಾಡ್ದಕ್ಕ ಬೆಳಗ್ಗೆ ಆಗಿರತ್ತೆ, ನೀವು ಆ ಕಡೆ ಹೋಗಂತೀರಿ, ನಾ ಆ ಕಡೆ ಹೋಗ್ತೀನಿ ಅಂತ.
ಆಯ್ತು ಬಿಡ್ರಿ, ಹಂಗಾದ್ರೆ ನಾಲ್ಕು ಹುಡುಗಿಯರನ್ನ ಕರ್ಕೊಂಡ್ ಬಂದ್ಬಿಡ್ತೀನಿ ನಾನು.
ಹಾಂ ಬಿಡ ಅವನು ಅವ್ನು ತಣ್ಣಗೆ ಆತ್ ನೋಡು.
ಯಾಕ್ರಿ
ಸಣ್ಣ ಹುಡುಗನ್ ಜೀವ ತಗೋಬೇಕಂತ ಮಾಡಿ ಅಯ್ಯವ್ವ.
ಯಾಕ್ರಿ?
ಮೊದಲ ನೀ ಒಬ್ಬಾಕಿ ಮುಂದೆ ಬಾ, ಜಿಟ್ಟಿಗಾಲ ಕೊಟ್ಟು ಮುಂದೆ ತರ್ತೀನಿ ನಿನ್ನ.
ಹ್ಞೂನ್ರಿ,
ಆಮೇಲೆ ನಿಮ್ಮ ಗೆಳತಿಯರು ಅಷ್ಟದಾರ ಒಬ್ಬೊಬ್ರು ಒಬ್ಬೊಬ್ರು ಕಳ್ಸೋಣ.
ಆಯ್ತಾಯ್ತು, ಮೂರ ಮಂದಿನ ಕರ್ಕೊಂಡ್ ಬರ್ತೀನಿ.
ಈಗ ಬೇಡ, ಮೊದಲು ನೀವು ಮುಂದೆ ಬಂದದ್ದು ಗ್ಯಾರಂಟಿ ಆದ್ರೆ ಅವ್ರನ್ನ ಕರ್ಸೋಣ ಅಂತ. ಯಾಕಂದ್ರೆ ಅವಾಗ ನಮಗೇನು ಕೆಲಸ ಇರಂಗಿಲ್ಲ, ಅವ್ರನ್ನ ಮುಂದೆ ತರೋಣ ಅಂತ.
ಆಯ್ತಾಯ್ತು,
ಹಾಂ, ಆದಷ್ಟು ಬೇಗ ಬಂದು ಅಂದಂಗೆ ಮೇಡಮ್ ಅವ್ರ ಆವಾಗಿಂದ ಕುಲುಕುಲು ನಕ್ಕೊಂತ ಮಾತಾಡಕತ್ತೀರಿ.
ಹೇಳ್ರಿ.
ನಾನು ನೋಡ್ರಿ ನಿಮ್ಗೆ ಅನಿಸಿಕೆ ಅಭಿಪ್ರಾಯಗಳನ್ನ ಸ್ಪಷ್ಟವಾಗಿ ತಿಳಿಸಿ.
ನನಗೂ ನಿಮ್ಮಂತ ಮಾಸ್ತರ್ನ ಮದುವೆ ಆಗ್ಬೇಕು ಅನ್ನೋ ಭಾಳ ಆಸೆ ಐತಿ.
ಯವ್ವ, ನಾವು ಅಲ್ಲೇ ರೊಟ್ಟಿ ಜಾರಿ ತುಪ್ಪದಾಕ ಬಿತ್ತು ಸರ. ಈಗ ಹೂ ಅಂದ್ಬಿಡತ್ ಹುಡುಗಿ ಎಪ್ಪತ್ಮೂರು ಇಪ್ಪತ್ಮೂರು ಹೊಡೆದ ಬಿಡ್ರಿ ಹೇಳ್ತ ನಾವು ಅಂತ.
ಲಂಗದವನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾಚುನ್ ಮರಿ ತಿನ್ನ ಕರ್ದರ ಬಾಚನ್ಯ, ಚಾಚುನ್ ಮರಿ ತಿನ್ನ ಕರ್ದರ ಬಾಚನ್ಯ. ಲೇ ಬಂದಿ ಅಂತ ಓಡಿ ಬನ್ನಿ ಲಾವಣ್ಯ ಲಾವಣ್ಯ. ಲಂಗದವನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗದವನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾಚುನ್ ಬರ್ತಿನ್ನ ಕರ್ದರ ಬಾಚನ್ಯ, ಚಾಚುನ್ ಬರ್ತಿನ್ನ ಕರ್ದರ ಬಾಚನ್ಯ. ನೀ ಬಂದಿ ಅಂತ ಓಡಿ ಬನ್ನಿ ಲಾವಣ್ಯ ಲಾವಣ್ಯ. ಲಂಗದವನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗದವನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಹಿಂದ ಬಂದ್ರೆ ಮುಂದ ಹಕ್ಕಿ ಹಳ್ಳಿ ನೋಡ್ದಂಗ, ನೀ ಹಂಗ ಹೋದರ ಎದಿಗೆ ನನಗ ಧಿಂಗ ಬಡ್ದಂಗ, ಮೂಗು ಮುರಿದ ಒದ್ದಾಡ್ಕತಿ ಎಷ್ಟ ಹೊಡ್ದಂಗ, ನೀ ಹಳ್ಳಿ ನೋಡಿದ್ರ ಅಕ್ಕದಿ ಎತ್ತಿನ ಕಾಯ ಕಡ್ದಂಗ, ಹಳ್ಳಿ ಹುಡುಗನ ಹಾಟ ಕದ್ದಿ ಲಾವಣ್ಯ, ಈ ಮೀಸಿ ಮಾವನ ಮನಸ ಕದ್ದಿ ಲಾವಣ್ಯ, ನನ್ನ ತಕ್ಕಿ ಬಂದ ಯಾವಾಗ ಬಿಡ್ತಿ ಲಾವಣ್ಯ ಲಾವಣ್ಯ. ಲಂಗ ದಮನಾಗ ಮತ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ಟ ಬರ್ತೈತಿ ಪುಣ್ಯ. ಲಂಗ ದಮನಾಗ ಮತ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ಟ ಬರ್ತೈತಿ ಪುಣ್ಯ. ಲಾ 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 ಲಾ.
ಮೇಡಮ್ ಅವ್ರ, ಇದು ಅಷ್ಟು ಬರೋಬ್ಬರಿ ಆಗಲಿಲ್ಲ. ಇನ್ನೊಮ್ಮೆ ಡ್ಯಾನ್ಸ್ ಮಾಡೋನು. ನೀವು ಬರೀ ನಾಲ್ಕು ಸಲ ಕೈ ಹಿಡಿದ್ರಿ ನಂದು, ನಾಲ್ಕು ಸಲ ಕೈ ಹಿಡಿದ್ರಿ ನಂದು. ಪಟ್ಟಿ ಭಾಳ ಕೊಟ್ಟಿನಿ ನಾನು. ಮುಗಿತ್ರಿ ನನ್ನ ಮಾತು ನಿಮ್ದ ಈಗ.
ನಿಮ್ ನೋಡಿದ್ರ ರೀ, ನಿಮ್ ನೋಡಿದ್ರೆ ನನಗ ತಪ್ಕೋಬೇಕು ಅನಸ್ತೈತಿ
ಓರಿ ನನ್ನ ಎಲ್ಲ ಹೆಣ್ಮಕ್ಳು ಹಿಂಗ ನೋಡ್ರಿ, ನಾನು ನೋಡ್ಕೊಂಡು ತಪ್ಕೋಬೇಕು ಅಂತಾರ.
ರೀ, ಗಟ್ಟಿಂಗಿ ತಪ್ಕೋಬೇಕು ಅನಸ್ತೈತಿ.
ನನ್ನ ಕಡೆ ಗಟ್ಟಿಗ್ರಿ, ಭಾಳ ಗಟ್ಟಿ ಬರ್ರಿ.
ಆ ಬರ್ರಿ ಬರ್ರಿ ಬರ್ರಿ.
ತಲೆಯ ಮೇಲೆ ಖಾಲಿ ಖಾಲಿ ನೀ ಬದಿಯಲ್ಲಿ ಇದ್ದರು ಅಲ್ಲಿಗೆ ನಿಲ್ಲದೆ ಉದುರಿ ಹೋದೆಯ ನೀ ಕೊನೆಗೆ. ಇನ್ನೆಲ್ಲ ನಾನಲ್ಲ, ಕೇಶದ ಮಾಲೀಕ ನಾನಲ್ಲ, ಬೋಳ್ತಲೆ ಮಾಲೀಕ ನಾನಲ್ಲ.
ಕೂದಲದಾವೇನ್ರಿ?
ಹೊಯ್ಕೊಂತ ಹೋಗ್ಯಾವ್ರಿ.
ತಲ್ಯಾಗ ಒಂದು ಕೂದ್ಲಿಲ್ಲ ನನ್ನ ಹುಡುಗ್ಯಾರ ಬೇಕಿಲ್ಲ ನಿನಗ?
ಹಲೋ ಮೇಡಮ್ ಅವ್ರ, ಮುದ್ರಿ ಬಾಯ್ಲ.
ಏ ಟಕಳೆ ಹಳೆ ಟಕಳೆ
ಕೂದಲ ತಗೊಂಡು ಏನು ಮಾಡ್ತೀರಿ ನೀವು? ಉಳ್ಕೆದೆಲ್ಲ ಸುದ್ದದಾವಿಲ್ಲ, ಕೈ ಕಾಲ ತೊಡೆದು ಹಾಕಕ್ಕ.
ಏನ
ಈಗ ಕೂದಲು ಹಾಕ್ಬೇಕಂತೀರಿ ನೀವು? ಹೆಂಗೆ ಬೇಕಂಗೆ ಹಿಕ್ಕಿರ ಹಂಗೆ ಹೆಂಗೆ ನೋಡ್ರಿ, ಹಂಗ ಪುಷ್ಪದಾಗಿನ ಇನ್ಸ್ಪೆಕ್ಟರ್ ಕಂಡಂಗೆ ಕಾಣಂಗಿಲ್ಲ.
ಅಬ್ಬಬ್ಬ ಎಲ್ಲಿ ಕಾಣಕತ್ತೈತೋ?
ಮ್ಯಾಲ ನೋಡ್ರಿ, ತಳಗೆ ಯಾಕೆ ನೋಡ.
ಮ್ಯಾಲ ನೋಡ್ಬೇಕು, ಪುಷ್ಪದ ಹಿಂಗದ ನಾವು.
ಕಳೆ
ಹಾ ಮೇಡಮ್ ಅವ್ರ, ನೀವು ಯಾಕೆ ಒಲ್ಲೆ ಅಂತೀರಿ ನೀವು?
ಏನ?
ಪ್ರಪಂಚದಾಗ ಈ ಸ್ಮಾರ್ಟ್ ಬಾಯ್ ಅಂದ್ರೆ ನಾನು ಕ್ಯಾಶು ಮಾಸ್ತರ್ ಬಿಟ್ರೆ ಯಾರೂ ಇಲ್ಲ.
ಏ ಭಾರಿ ಚಂದ್ರಿ, ಭಾರಿ.
ಎಲ್ಲ ಹುಡುಗಿ ಎಲ್ಲ ಹುಡುಗಿಯರ ಮಾಮ ಅಂತಾರೆ ನಮ್ಗೆ. ಅಂದಾಗ ಮೇಡಮ್ ಅವ್ರು ಒಂದು ಮಾತು ಹೇಳ್ತೀನಿ, ನಾವು ಸ್ಮಾರ್ಟ್ ಬಾಯ್ ಅದಕ್ಕಂತೀರಿ ಗುರ್ತಾತ ನಿಮ್ಗೆ?
ಹೇಳ್ರಿ ಸರ. ಎದಕ್ಕಂತೀರಿ?
ನೀವು ಪೆರಲೋಲಿ ಎಲ್ಲೆಲ್ಲಿ ಹಚ್ತೀರಿ?
ಮಕ್ಕಕ್ಕೆ ಹಚ್ತೀವಿ.
ನಾವೆಲ್ಲ ಕಡೆ ಹಚ್ತೀವಿ.
ಆ
ಹಿಂಗಾಗಿ ನಾವು ಹೊರಗೆ ಹೊಂಟ್ರೆ ಸೂರ್ಯ ಸಹಿತ ಅಂಜಿ ಒಳಗೆ ಹೋಗ್ಬಿಡ್ತಾನ್ರಿ ಅವ.
ಯಾಕೋ
ಅವನ ಕಿರಣ ನನ್ನ ಮೇಲೆ ಬಿದ್ದು ನನ್ನ ಕಿರಣ ಡಬಲ್ ಆಗಿ ಅವ್ನ್ ಹೊಡೆತ ಹೊಡೆದ್ ಬಿಟ್ರ ಎಟ್ಟು ಕೆಟ್ಟ ಸುಡ್ತಾನೋ ಈ ಪುಣ್ಯಾತ್ಮದ ಒಳಗೆ ಹೋದ ಒಟ್ಟ ನಾ ಹೋಗತ್ತಾರ ಒಟ್ಟ ಹೊರಗೆ ಬರೋದಿಲ್ರಿ ಅವ.
ಹೊಡೆದ್ರ? ಅಯ್ಯೋವಾ,
ಹ್ಞೂ ಅದಕ್ಕೆ ನನ್ನ ಮದುವೆ ಆದ್ರಿ ಎರಡು ರೀಸನ್.
ಯಾಗ ನಿನ್ಯಾರ ಮದುವೆ ಅಕ್ಕಾರ?
ಒಲ್ಲೆ ಅಂದ್ರೆ ಎಲ್ಲರಿಗೂ ಒಲ್ಲೆ ಅಂತ ಹೇಳ್ರಿ ಸುಮ್ಮನೆ ಹೇ ಅಂತಂದ್ರೆ ಮೊದಲ ಹೆಣ್ಮಕ್ಳು ಅನ್ಸ್ತೀನಿ ನಾನು, ಮತ್ತೆ ಅನ್ಸಾರ ನನಗೆ. ಅಂದಂಗೆ ಮೇಡಮ್ ಅವ್ರ ಬರ್ರಿಲ್ಲ ನೋ ನೋಡ್ರಿ, ಒಂದು ತಿಂಗಳು ಮದುವೆ ಆಗೋನು ನಿಮ್ಗೆ ಗೊತ್ತಾಕತ್ತೆ ಬಿಡುತ್ತೆ ಗುರ್ತಿಲ್ಲ ನನಗೆ ಹೇಳ್ತೀನಿ.
ಏ ಹೋಗೋ, ಒಂದ್ ತಿಂಗಳು
ಒಂದು ತಿಂಗಳು ಮದುವೆ ಆಗೋನು, ಲೋನ್ ಮೇಲೆ ಒಂದು ಕಾರ್ ತಗೊಳ್ಳೋನು, ಗೋವಾ ಗಿವಾ ಶಿಸ್ತು ಟ್ರಿಪ್ ಮಾಡೋಣಂತ.
ಆ
ಒಂದು ತಿಂಗಳಾದ್ಮೇಲೆ ಬರೋಬ್ಬರಿ ಇಸ್ತ್ರ ಮುಂದುವರ್ಸುನು, ಇಲ್ಲಾಂದ್ರೆ ನಿಮ್ಮ ಮನೆಗೆ ನೀವು ಹೋರಿ, ನಮ್ಮ ಮನೆಗೆ ನಾವು ಹೋಗಿ. ಕಾರಿಂದ ಒಟ್ಟ ವಿಚಾರ ಮಾಡಕ್ಕೆ ಹೋಗ್ಬೇಡ್ರಿ ನೀವು. ಲೋನ್ ಕೊಟ್ಟು ಮ್ಯಾನೇಜರ್ ಎಲ್ಲಿದ್ರು ಬಂದು ತಾವ ತೊಗೊಂಡು ಹೋಗ್ತಾರ ಅವ್ರು.
ಎಳ್ಕೊಂಡು ಹೋಗ್ತಾರ. ಹೋಗೋ, ನಿನ್ನಂತ ತಗೊಂಡು ಏನ್ ಮಾಡಿ ಹೋಗ. ನಮ್ಮ ಮಾವ ಬರ್ತಾನ ಈಗ ಸದ್ಯ ಕರೀದ್ನಿ ಅಂದ್ರ ಬಾಹುಬಲಿ ಬಂದಂಗ ಬರ್ತಾನ. ಸುಮ್ ಹೋಗೋ.
ಅಲ್ಲ ಅವ ಏನದನ ಬಾಹುಬಲಿ ನಾ ಯಾರು ಗೊತ್ತಿಲ್ಲ ನಿಮಗೆ?
ಬಾಹುಬಲಿ ನೀವ್ಯಾರು?
ನಾ ಹೇಳೋದು ಬೇಡ, ಮಂದಿ ಹೇಳ್ಬಿಡ್ತಾರ. ಆ ಕಡ್ಡಗ ಅವದಲ್ರಿ ಕಟ್ಟಪ್ಪಗ ಭಾರಿ ಬೆಸ್ಟ್ ಪಿಕ್ಚರ್ ಅದು. ಆ ಬಾಹುಬಲಿ ಪಿಕ್ಚರ್ದಾಗ ಆ ಕಟ್ಟಪ್ಪ ಅವಂಗ ಹಿಂದೆ ಚುಚ್ಚಾರ.
ಆ ಮತ್ ಹೆಂಗ?
ಇಲ್ಲಿ ಹಂಗಲ್ಲ, ನಿಮ್ಮ ಮಾವು ಯಾವ್ದ ಬೇಕಾದ ಎಂಗಲ್ದಾಗ ಬರಲಿ, ಡೈರೆಕ್ಟ್ ಮುಂದ
ಆ ನಮ್ಮ ಮಾವ ಬಂದ್ರ ನೆತ್ತೆಗ ಚುಸ್ತಾನ.
ಕಡುಗ ಸಾಧ್ಯನೇ ಇಲ್ಲ. ಕಡುಗ ಮಣದ ಹೋಗತ್ತದ. ಯಾಕಂದ್ರೆ ಮಾರ್ಬಲ್ ಟೈಲ್ಸ್ ಕುಂಡಿಸ್ರಿ ಮೊನ್ನೆರ.
ಬಾರಿ ಕುಣ್ಸಿರಿ.
ಎಲ್ಲರೂ ಬೈಕ್ ಮೇಲೆ ಹೋಗ್ಬೇಕಾರ ಹೆಲ್ಮೆಟ್ ಹಾಕೋತಾರ, ನಾವು ಒಟ್ಟ ಹಾಕೋದಿಲ್ಲ.
ಆ ಹೆಲ್ಮೆಟ್ ಕಂಡಂಗ ಕಾಣ್ತೈತಿ ಬಿಡ್ರಿ.
ರೋ ರೋಡ ಜರ್ ಹೋಗ್ಬಿಡುತ್ತ, ಇದು ಹೆಲ್ಮೆಟ್ ಕಂಡಂಗೆ ಕಾಣತ್ತ.
ರೀ ಹೋಗ್ರಿ, ನಮ್ಮ ಮಾವ ಬರ್ತಾನ ಈಗ ಸದ್ಯ.
ಪಾಪ ಹುಡುಗಿ ಯಾವ್ದೋ ನೋಡೈತಿ. ನಾ ಹೋಗುದಿಲ್ರಿ,
ವೀರ ಮದಕರಿ ಇದ್ದಂಗ ನಮ್ಮ ಮಾವ.
ನನ್ನ ಕೈಯ ಸಿಕ್ಕರೆ ಸಿಂಗಲ್ ಅಂಡ ಕರಿನ.
ಆ
ಎಂಥ ಮಾವುಗಳು ಎಷ್ಟು ಮಂದಿನ ಸಾಲಕ್ಕೆ ನಿಂದ್ರಿಸಿರಕ್ಕಿಲ್ಲ ನಾನು.
ಮಾವ, ಓ ಮಾವ, ಏ ನನ್ನ ನನ್ನಕ್ ಮುಟ್ಟಿದಿ?
ಒಲ್ಲೆ ಅಂದ್ರೆ ಇಲ್ಲಿ ನೀವು ನಾ ಮುಟ್ರೆ ಸಮಾಧಾನ ಮಾಡ್ಕೊಳ.
ಮುಟ್ರು ಸಮಾಧಾನ ಆಕೈತ್ಯಾ?
ಹೌದು ಹೌದು, ಮತ್ತಾರು ತಿಂಗಳು ಫುಲ್ ರೀಚಾರ್ಜ್ ಆದ್ನೆ. ನಂದು ಮೇಡಮ್ ಅವರ ಇನ್ನು ಕಮ್ಮಿಂಗಿಲ್ರಿ, ಬರೀ ಔಟ್ ಗೋಯಿಂಗೇ ಐತಿ. ಎಷ್ಟು ಬೇಕಾಟ್ ಸ್ವೀಕಾರ ಮಾಡಬಹುದು.
ಅಬ್ಬಬ್ಬಬ್ಬ,
ಹಾ ಯಾರು ಬಂದ್ರ ಮತ್ತೆ
ಕರಿತ ನಮ್ಮ ಮಾವನ ಸಾದ್ರ ಮಾವ ಬರ್ತಾನ, ಹೋಗ ಅನ್ನೆ.
ಶೇಂಗಾ ಕಾಳು ಕೊಟ್ರೆ ತಿನ್ಕೋತ ಕೊಂಡಿರ್ತಾನವ ಮಾ.
ಮಾವ, ಏ ನೀನು ಹೋಗದು ಹೋಗಿ ಉಂಡೆ.
ಕೂದಲು ಚಂದ ಅದ ನೋಡ್ರಿ, ನನಗಿಂತ ಚಂದ ಅದ ನಿಮ್ಮ
ಎಲ್ಲರ ಅದಾವ ನಿನ್ನ ಕೂದ್ಲು.
ಮೇಡಮ್ ಅವ್ರ. ಹಗಲೆಲ್ಲ ಎತ್ತಬೇಡ್ರಿ, ಅದನ್ನ ಎತ್ತಬೇಡ್ರಿ. ಹೆಣ್ಣೊಂದು ಎತ್ತಿದಾಗ ನೋಡಿ ತಡ್ಕೊಳ್ಳೋ ಕೆಪಾಸಿಟಿ ಆ ದೇವ್ರು ನಮಗೆ ಕೊಟ್ಟಿಲ್ಲ. ಅದಕ್ಕಾಗಿ ಹೇಳ್ತೀನಿ ನಾನು, ಎತ್ತಬೇಡ್ರಿ ಅದನ್ನ. ನಾ ಏನು ನೋಡಿದ್ ನೋಡ್ ಮಾರ್ರೆ, ಆ ಹೆಣ್ಮಗಳ ರೆಕಾರ್ಡ್ ಹಾಕ್ಬೇಡ್ರಿ, ಡ್ಯಾನ್ಸ್ ಮಾಡಾಕತ್ ಬಿಡ್ತಾಳ ಆಕಿ ಕೂಡ ನಾ ಸ್ಟೆಪ್ ಹಾಕ್ಬೇಕಾಕತ್.
ಮಾ ಕರಿತೀನಿ ಮಾವ.
ಇನ್ನು ಎತ್
ಜಾಸ್ತಿ ಆಯ್ತಾ ನಿಂದು? ಹೋಗ್ತೇವ ಕರಿಲ ನಮ್ಮ ಮಾವನ.
ಕರೆದು ಬಿಡ್ರಿ, ಅವ್ನು ನೋಡೇ ಬಿಡು ನಾವು.
ಮಾ
ಯಪ್ಪ ಒಲ್ಲಿ ಅಂದ್ರೆ ಎತ್ತ ತಪ್ಪ ಮಾರ ಹೆಣ ನೀವು. ಹಂಗೆ ಎತ್ತಬೇಡ್ರಿ, ಎತ್ತಬೇಡ್ರಿ. ನಾವು ಆ ಟೈಪ್ ಗಂಡ್ಮಕ್ಳಲ್ಲ, ನಾವು ಭಾಳ ಸೂಕ್ಷ್ಮ ಗಂಡ್ಮಕ್ಳು.
ನೀವು ಯಾವ ಟೈಪ್ ಗಂಡ್ ಮಕ್ಕಳು?
ನಾವು ಸೂಕ್ಷ್ಮ ಅಂತಂದು ಹೇಳ್ತೀನಿ, ಯಾವ ಟೈಪ್ ಅಂದ್ರೆ ಅದು ನೀವಾಗೆ ಹೂ ಅನ್ನೋತ್ರ ನಾವು ಬರೋದಿಲ್ಲ.
ಬಾರೀಕ್ ಸೂಕ್ಷ್ಮ.
ಅವರಾಗೆ ಬಂದ್ರೆ ಶಿವಾಯ ನಮ್ಮ, ಏನು ಮಾಡಕ್ ಬರಂಗಿಲ್ಲ.
ಹಂಗ ಸಜಾನ ಹೊಯ್ಕೋತ ಹೊಂಟತಿ ಹೋಗಿ ನಿಮ್ಮದು.
ಹಂಗಂದ್ರೆ ಮೇಡಮ್
ಹೋಗ.
ನಂದ ಲಂಗ ನಂದಗಾಗ್ರಿ, ನಾ ಎತ್ತೀನಿ ಬಿಡ್ತೀನಿ, ಏನು ಬೇಕಾ ಮಾಡ್ಕೊ ಅಂದ್ರೆ ಮೇಡಮ್ ಅವ್ರು ಇಟ್ಟು ಸೊನ್ನೆ ಮೇಲೆ ಹೇಳ್ರಿ ನಂಗೆ ಗುರ್ತಾಕತ್ತಿ.
ಹಾ
ಮೇಡಮ್ ಅವ್ರ ಏನು ಬ್ಯಾಡ ಅಂತ ಹೇಳ್ತೀನಿ ನೋಡ್ರಿ. ರಾತ್ ನಾಳೆ ಮಧ್ಯಾಹ್ನ ಎರಡು ಗಂಟೆಗೆ ಫುಲ್ ಫ್ರೀ ಇದ್ರೇನು?
ಯಾಕ?
ಯಾಕಂತ ಕೇಳ್ತಿರಲ್ಲ, ಈ ಸೆಕಿಗೆ ಏನು ನಿದ್ದೆ ಹತ್ತವಲ್ತು, ಬಂದು ಹಿಂಗೆ ಒಂದು ಸ್ವಲ್ಪ ಅಳಗಾಡಿದ್ರೆ ಹೋಗ್ತೀನಿ.
ಹಾ ಬಾ ಬಾ.
ಯಪ್ಪ, ಇನ್ನು ಮೇಲೆ ಕೂದಲು ಬಂದ್ರೆ ಬರ್ಬೇಕು ನೋಡು. ಅವು ಏನರ ಕೂದಲು ಬಂದು ಆ ಕೂದ್ಲಕ್ಕೆ ನಿಮ್ಮ ಹೆಸರು ಇಟ್ಬಿಡ್ತು ನೋಡು, ಲಕ್ಕವ್ವ ಕೂದ್ಲು ಅಂತ. ನಿಮ್ಮ ಮ್ಯಾಲ ರೆಕಾರ್ಡ್ ಭಾಳ ಬಂದವಲ್ಲ. ಹಡ್ದಾಗ ಯಾವ ತಿಕ್ ಹಡ್ದಾಗ ಯಾವ ತಿಕ್ಕ್ಯಾನೋ ಏನೋ ಕೆಂಪದಿ ಅಂತವ ಯಾವ.
ಅವರು ಬರಗೆಟ್ರ ನಾನು ಬರಗೆಟ್ಟೇನ ಹೋಗ್. ಕರಿತೀನಿ ಹೋಗ್ ನಮ್ಮ ಮಾವನ.
ಎಷ್ಟು ಸಲ ಕರಿತೀರಿ ನನ್ನ ತಿರುಗಿ ಇಟ್ಟದಿಗೆ ಅಲ್ಲೇ.
ಹೋದ್ರ ಬರ್ತಾನ ನಮ್ಮ ಮಾವ
ಆಯ್ತು ಮೇಡಮ್ ಅವ್ರ, ಈಗ ಹೋಗ್ತೀನಿ. ಇನ್ನೊಂದ್ಸಲ ಭೇಟಿ ಆದಾಗ ನೀವಾಗೆ ಬನ್ನಿ ಮಾಮ ಚಕ್ಕಂದ ಆಡೋಣ ಅನ್ಸ್ಬೇಕು.
ಭೇಟಿ ಆದಾಗ ಅಬ್ಬಬ್ಬಬ್ಬ ನಾನು ಆಗ.
ಹಂಗ ಮಾಡ್ಲಿಲ್ಲ ನನ್ನ ಹೆಸರು ಕಾಟಪ್ಪಲ್ಲ. ಸಿಗ್ಬಾರ್ದ ಸಿಕ್ಕರ ಒಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಸಿಗ್ಬಾರ್ದ ಸಿಕ್ಕರ ಒಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಬುರ್ಗ ಎಬಿಸಿ ಬಿಡುತ್ತನ, ಬುರ್ಗ ಎಬಿಸಿ ಬಿಡುತ್ತನ ಕಬ್ಬಿನ ಪಡದಾಗ.
ಏ.